ಸಮಾಜಕ್ಕೆ ಪ್ರಕೃತಿ ಉಳಿಸೋದಕ್ಕೆ ಸಾರ್ವಜನಿಕರಿಗೆ ಬರ್ತ್ಡೇ ಹುಟ್ಟಿದಬ್ಬದ ದಿನಗಳಲ್ಲಿ ಹೇಗೆ ಹೇಗೆ ಆಚರಣೆ ಮಾಡಿಕೊಂಡ್ರೆ ಉತ್ತಮ ಆಗುತ್ತೆ. ಇಲ್ಲ ಒಂದು ಒಬ್ಬೊಬ್ಬರೇ ಹೋಗಿ ಮಾಡೋಕ್ಕಾಗಲ್ಲ. ಬರ್ತಡೇ ಅಂದರೆ ಮನೆಯವರೆಲ್ಲ ಸೇರ್ಕೊಂಡು ಮಾಡ್ತಾರೆ. ಅದ್ರ ಬದಲು ನಮ್ಮಂಥ ಸಂಸ್ಥೆಯವರಿಗೆ ಈ ಥರ ಈ ಥರ ಮಾಡಿ ಅಂತ ಏನಾದರೂ ಸಪೋರ್ಟ್ ಮಾಡಿದರೆ, ಎಷ್ಟು ಸಸಿಗಳು ನೆಡಿ ಅಂತೀವಿ, ನಮ್ಮಂಥ ಸಂಸ್ಥೆಯವರು ಮುಂದೆ ಬಂದು ಮಾಡ್ತೀವಿ. ನಾವು 5950 ಗ್ರಾಮ ಪಂಚಾಯತಿಗಳನ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಆ ಬೀಜಗಳನ್ನ ಆ ಗ್ರಾಮ ಪಂಚಾಯತಿ ತರಿಸ್ಬಿಟ್ಟು ಇದರಿಂದ ಏನ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಕಾರ್ಮಿಕರು ಬರ್ತಾರೆ, ರೈತರು ಬರ್ತಾರೆ, ವಿದ್ಯಾರ್ಥಿಗಳು ಬರ್ತಾರೆ, ಬಡ ಹಳ್ಳಿಗಳ ಮಕ್ಕಳು, ಅರಣ್ಯ ಪಕ್ಕದಲ್ಲಿ ಇರೋಂಥ ಹಳ್ಳಿಗಳೇ ಇರ್ತಾವೆ. ಅವ್ರ ಕೈಯಲ್ಲೇ ಮಾಡ್ಸಕ್ಕೆ ಏನಾಗುತ್ತೆ ಅಂದ್ರೆ, ಅವರು ಬೀಜ, ನಾನು ಒಂದು ಬೀಜ ಹಾಕಿದ್ದೀನಿ ಅನ್ನೋ ಅವ್ರ ಕಲ್ಪನೆ ಮೂಡ್ಬೇಕು ಅನ್ನೋ ಒಂದು ಅರಿವು ಮೂಡ್ಸಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅಂದ್ರೆ ರಾಜ್ಯಾದ್ಯಂತ ಮಾಡಿರೋದ್ರಿಂದ ಅಟ್ಲೀಸ್ಟ್ ನಮಗೆ 2% ನಾವು ಮಾಡೋದು. ಇವಾಗ ನಮ್ದು ನನ್ನ ಟಾರ್ಗೆಟ್ ಎಷ್ಟು ಮಾಡ್ಕೊಂಡಿದ್ದೀವಿ, ಜೂನ್, ಜುಲೈ, ಆಗಸ್ಟ್ ಇದ್ರೊಳಗೆ 12 ಕೋಟಿ ಬೀಜಗಳನ್ನ
ಒಳ್ಳೇದು ಮಾಡೋಣ.
ಅದು ಮಾಡ್ಬೇಕಂದ್ರೆ ಎಷ್ಟು ನಮಗೆ ಎಕ್ಸ್ಪೆಂಡಿಚರ್ ಇರುತ್ತೆ, ಅದಕ್ಕೆಲ್ಲ ಜನಗಳು ಸಹಕಾರ ಕೊಟ್ರೆ ಅಟ್ಲೀಸ್ಟ್ ನಾನು ಮಾಡಿದಂತ ಪ್ರಯತ್ನ ಏಕತೆಯನ್ನ ಫಿಲಮ್ ಮಾಡಿದೆ ಯಾರಿಗೋಸ್ಕರ, ಅದರಿಂದ ಬಂದಿದ್ದ ದುಡ್ಡಾದ್ರೂ ಪರಿಸರಕ್ಕೆ ಕೊಡ್ಬೇಕಂತ ಇದು ಮಾಡಿದೆ. ನೀವೆಲ್ಲ ಸಹಕಾರ ಮಾಡಿರಿ, ನಟನೆ ಮಾಡಿರಿ. ಇದೆಲ್ಲ ಇರೋದ್ರಿಂದ ನಿಮ್ಮ ಇನ್ನೊಂದು ಪ್ರತಿಭೆಯಿಂದ ಆ ಏಕತೆ ಅನ್ನೋದು ಯೂಟ್ಯೂಬ್ ಅಲ್ಲಿ ಇದೆ, ಜಾಯಿನ್ ಆಗಿ ನೋಡ್ಬೋದು. ಅದನ್ನ ನೋಡಿ, ಇದು ಕರ್ನಾಟಕದಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ, 7.5 ಕೋಟಿ ಜನಸಂಖ್ಯೆ ಇದ್ದಾರೆ ಅಂತಾರೆ. ಅದ್ರಲ್ಲಿ ನಮಗೆ ಬರೀ ಎಷ್ಟು ಹೇಳಿ 10% ಅಷ್ಟು ಜನ ನೋಡಿದ್ರೆ ನಾನು ಆಲ್ ಓವರ್ ಕರ್ನಾಟಕಕ್ಕೂ ಯಾರೇ ಯಾರ ಹತ್ರನೂ ಅಮೌಂಟ್ ಕೇಳ್ದಂಗೆ ಬೀಜಗಳನ್ನ ಸಪ್ಲೈ, ಬೀಜ ಏನು ಬೀಜೋತ್ಸವ ಕಾರ್ಯಕ್ರಮಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಸಹಕಾರ ಕೊಡಿ ಅಂತ ಕೇಳ್ತೀರಿ. ಅದೇ ರೀತಿ ನಿಮ್ಮ ಬರ್ತ್ಡೇಲಿ ಇವಾಗ ಸಸಿಗಳು ಇಲ್ಲ ಬೀಜಗಳಿಗೆ ಏನಾದ್ರು ಸಹಕಾರ ಮಾಡೋದಾದ್ರೆ ಮಾಡಿ.
ಖಂಡಿತವಾಗ್ಲೂ ಮಾಡೋಣ, ಯಾಕಂದರೆ ಇದು ಪ್ರಕೃತಿಗೆ ಪ್ರಯೋಜನ ಆಗಂತ ಕೆಲಸ ಮಾಡ್ತಾ ಇದ್ದೀವಿ. ಸೊ ಏನಾಗುತ್ತೆ ಅಂದರೆ, ಪ್ರತಿಯೊಬ್ಬ ಮನುಷ್ಯ ಏನು ಅಂದರೆ, ನನ್ನ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಏನು ಮಾಡ್ತಾರೆ, ಮರನ ಕಟ್ ಮಾಡಿ ಮನೆ ಕಟ್ತಾರೆ. ಮರಗಳನ್ನ, ಗ್ರೀನ್ರಿ, ಇದನ್ನ ಏನೇನಿರುತ್ತೆ ಪರಿಸರ ನಾಶ ಮಾಡಿ ಇವನು ಮನೆ ಕಟ್ತಾನೆ ಮನುಷ್ಯ. ಅದು ಏನಕ್ಕೆ ಬೇಕು ಅಂತ, ನನ್ನ ಮಕ್ಳಿಗೆ ಬೇಕು, ಮೊಮ್ಮಕ್ಳಿಗೆ ಬೇಕು. ಅದು ನನ್ನ ಪ್ರಕಾರ ತಪ್ಪು. ಮಕ್ಕಳಿಗೆ ಮೊಮ್ಮಕ್ಳಿಗೆ ಬೇಕಾಗಿರೋದು ಮರ, ಗಿಡ, ಮಣ್ಣು. ಮರ, ಗಿಡ, ಮಣ್ಣು ಎಷ್ಟು ನಾವು ಜಾಸ್ತಿ ಬೆಳೆಸ್ತೀವಿ, ಉಳಿಸ್ತೀವಿ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಮುಂದಿನ ಆಸ್ತಿ ಆಗುತ್ತೆ. ಯಾಕಂದರೆ ಉಸಿರಿದ್ರೆ ಅಲ್ವಾ, ಉಸಿರು ಪರಿಸರ ಚೆನ್ನಾಗಿದ್ರೆ ಅಲ್ವಾ. ನಾನು ಖಂಡಿತವಾಗ್ಲೂ ನಿಮಗೆ ಸಪೋರ್ಟ್ ಮಾಡ್ತೀನಿ. ನಂದಿ ಎಜುಕೇಷನ್ ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಮೇಲಾಗಿ ನೀವು ನಮ್ಮ ಸ್ನೇಹಿತರು ಬಹಳ ವರ್ಷದಿಂದ.
ನಿಮ್ಮ ಕಾರ್ಯಕ್ರಮಗಳು ನೋಡ್ಕೊತ ಬೆಳ್ಕೊತ ಬಂದಿದ್ದೀನಿ ನಾನು. ಸೊ ನೀವು ಮಾಡ್ತಾ ಇರೋದು ತುಂಬ ಒಳ್ಳೆಯದು. ಈಗ ನಂದೊಂದೇನೋ ಒಂದು ಹುಟ್ಟಿದಬ್ಬ ಏನೋ ಬಂತು ಅಂದರೆ, ನಾನು ಎಲ್ಲೋ ಹೋಗಿ ಯಾವುದೋ ಒಂದು ಹೋಟೆಲಲ್ಲಿ, ಒಂದು ರೆಸ್ಟೋರೆಂಟ್ನಲ್ಲಿ ಖರ್ಚು ಮಾಡಿ, ಕೇಕ್ ಕಟ್ ಮಾಡಿ, ಆಂಗ್ಲ ರೀತಿಯಲ್ಲಿ ಏನೇನೋ ಮಾಡಿ, ಎಲ್ಲ ದುಡ್ಡು ವೆಚ್ಚ ಮಾಡಿ, ಅದನ್ನು ಪ್ರಕೃತಿಗೆ ನಾನು ಇನ್ನೂ ವೇಸ್ಟ್ ಕೊಡ್ತಾ ಇದ್ದೀನಿ. ಅಂದರೆ ಏನದು, ಗಲೀಜು ಮಾಡ್ತಾ ಇದ್ದೀನಿ. ಅದನ್ನು ಮಾಡಬಾರ್ದು. ಅದ್ರ ಬದಲು ನಾವೇನು ಮಾಡ್ತಾ ಇದ್ದೀವಿ, ನನ್ನ ಬರ್ತಡೇಗೆ ಒಂದು 100 ಸಸಿನೋ ಕೈಲಾದಂಗೆ ನಾನು ಅಂದ್ಕೊಂಡಿದ್ದೀನಿ, 1,000ಕ್ಕೂ ಮಿಗಿಲಾಗಿ ಕೊಡೋಣ ಅಂತ. 1,000ಕ್ಕೂ ಮಿಗಿಲಾಗಿ ಸಸಿ ನೆಟ್ಟರೆ ಎಲ್ಲಿ ಖಾಲಿ ಜಾಗ ಇರುತ್ತೋ, ನಮ್ಗೆ ಎಲ್ಲಿ ಅನುಕೂಲ ಇರುತ್ತೋ, ಯಾರು ಪರ್ಮಿಷನ್ ಕೊಡ್ತಾರೋ ಅಲ್ಲಿ ಹೋಗಿ ನೆಟ್ಟರೆ ಅಟ್ಲೀಸ್ಟ್ ಮುಂದಿನ ಪೀಳಿಗೆಗೆ ಪ್ರಯೋಜನ ಆಗುವಂಥ ಕೆಲಸ ಆಗುತ್ತೆ. ಮತ್ತು ಇವತ್ತಿಗಂತೂ ಭಾಳ ಇಂಪಾರ್ಟೆಂಟ್ ಇದೆ. ಕಾರಣ ಏನು ಅಂತಂದರೆ, ಗ್ಲೋಬಲ್ ವಾರ್ಮಿಂಗ್ ನೀವೇ ನೋಡ್ತಾ ಇದ್ದೀರಾ, ಮನುಷ್ಯ ಬದುಕೋಕ್ಕಾಗ್ತಾ ಇಲ್ಲ. ಅದು ಈಗ ನೀವು ವಿಡಿಯೋ ಮಾಡ್ತಾ ಇರೋದು ಬೇಸಿಗೆ ಕಾಲದಲ್ಲಿ, ನಾವಿಬ್ಬರು ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಫ್ಯಾನ್ ಹಾಕೊಂಡಿದ್ದೀವಿ, AC ಹಾಕೊಂಡಿದ್ದೀವಿ, ಕೂತ್ಕೊಂಡಿದ್ದೀವಿ. ಸೊ ನಮಗೆ ನಿಜವಾದ ಮರಗಳಿದ್ರೆ ಈ ಯಾವುದು ಫ್ಯಾನ್ AC ಬೇಕಾಗಿಲ್ಲ, ನಾವು ಗ್ಲೋಬಲ್ ವಾರ್ಮಿಂಗ್ ಮಾಡಬೇಕಾಗಿಲ್ಲ. ಸೊ ಹೀಗಾಗಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಇದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇದೆ. ನನ್ನ ಕೈನಲ್ಲಿ ಆಗಿದ್ದನ್ನು ನಾನು ಖಂಡಿತವಾಗ್ಲೂ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಸಸಿ ಗಿಡ ಮರ ಅಥವಾ ನೀವು ಬೀಜೋತ್ಸವ ಕಾರ್ಯಕ್ರಮ ಮಾಡೋದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇದೆ. ನನ್ನ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟೂ ಸಹಕಾರ ಮಾಡ್ತೀನಿ. ನನ್ನ ಸ್ನೇಹಿತರಿಗೂ ಇದನ್ನು ತಿಳಿಸ್ಪಡಿಸ್ತೀನಿ. ಮೇಲಾಗಿ ಇನ್ನೊಂದು ನಾನು ಒಂದು ಸಣ್ಣದಾಗಿ ಬಂಧುಗಳ ಹತ್ರ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಏನೇ ಒಂದು ತರಕಾರಿ ತರ್ತೀರಾ, ಹಣ್ಣು ತರ್ತೀರಾ, ಇನ್ನೊಂದು ತರ್ತೀರಾ, ಅದನ್ನು ನೀವೆಲ್ಲ ಬಳಸ್ತೀರಾ, ಸಾರಿಗೆ ಹಾಕ್ಕೊತೀರಾ ಅಥವಾ ಹಣ್ಣು ತಿಂತೀರಾ, ಅದರಲ್ಲಿ ಏನು ಮಿಕ್ಕತ್ತಲ್ಲ ವೇಸ್ಟ್ ಅಂತ, ಅದನ್ನು ಗೊಬ್ಬರ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ, ಪಾಲನೆ ಮಾಡ್ತಾಯಿದ್ದೀನಿ ಒಂದು 20 ವರ್ಷದಿಂದ. ಆ ಗೊಬ್ಬರನ ಅದನ್ನು ಗೊಬ್ಬರ ಥರ ಮಾಡಿಕೊಂಡು ಮಾಡಿ ಮೇಲೆ ಒಣಗಿಸ್ಕೊತೀನಿ. ಬೀಜಗಳು ಏನು ಸಿಗುತ್ತೆ ಆ ಬೀಜಗಳೆಲ್ಲ ಕಲೆಕ್ಟ್ ಮಾಡ್ಕೊತೀನಿ. ಸಪೋಸ್ ಒಂದು ಸಪೋಟ ಬೀಜ ಆಗಿರ್ಬೋದು ಅಥವಾ ಇನ್ನೊಂದು ಆಗಿರ್ಬೋದು, ಯಾವುದೇ ಒಂದು ಹಣ್ಣಿನ ಬೀಜ, ಸೇಬಿನ ಬೀಜ ಆಗಿರ್ಬೋದು, ಕಿತ್ತಳೆ ಬೀಜ ಆಗಿರ್ಬೋದು, ಅದನ್ನೆಲ್ಲ ನಾನು ಶೇಖರಣೆ ಮಾಡ್ಕೊಂಡು ಏನು ಮಾಡ್ತೀನಿ, ಆದಷ್ಟು ನಾನು ಎಲ್ಲಾದರೂ ಒಂದು ಕಡೆ ಎಲ್ಲಾದರೂ ದೂರ ಹೋದಾಗ ಖಾಲಿ ಜಾಗ ಎಲ್ಲಿರುತ್ತೆ ಅಥವಾ ಯಾರು ಪರ್ಮಿಷನ್ ಕೊಟ್ಟರೆ ಇಲ್ಲ ಪಾಟ್ಗಳಲ್ಲಾದರೆ ನಾನು ಅದನ್ನು ಹಾಕಿ ಗಿಡ ಬೆಳೆಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದು ನನ್ನೊಬ್ಬನ ಕರ್ತವ್ಯ. ಈ ರೀತಿ ಪ್ರತಿಯೊಬ್ಬ ಮನುಷ್ಯ ಮಾಡಿದ್ರೆ ಅವನ ಜೀವಮಾನ 100 ವರ್ಷ ಬದುಕ್ತಾನೆ. 100 ವರ್ಷದಲ್ಲಿ ಒಂದು ದಿನದಲ್ಲಿ ಅವನು ಏನಿಲ್ಲ ಅಂದ್ರೂ ಊಟ, ತಿಂಡಿ, ತರಕಾರಿ ಅಂತೇಳಿ ಕನಿಷ್ಠ ಪಕ್ಷ ಒಂದು 100 ಬೀಜನಾದ್ರು ನೋಡ್ತಾನೆ. ಒಬ್ಬ ಒಂದು 100 ಬೀಜನ 100 ಮರ ಮಾಡಿದ್ರೆ ಅಥವಾ 100 ಗಿಡಗಳ ಸಸಿಗಳು ನೆಟ್ಟರೆ ನಮ್ಮ ಇಡೀ ಪ್ರಪಂಚನ ಏನು ಹಸಿರು ಕಾಡು ಮಾಡ್ಬೋದು, ಹಸಿರು ಹಸಿರು ವಲಯ ಮಾಡ್ಬೋದು. ಹೆಂಗೆ ನಾನೊಬ್ಬ 100 ಜೀವಿತಾವಧಿ ಕಾಲದಲ್ಲಿ ಒಂದು ದಿನಕ್ಕೆ ಅಟ್ಲೀಸ್ಟು ನಾನು ಏನೋ ಒಂದು ಹಣ್ಣು ತಿಂತೀನಿ, ತರಕಾರಿ ಬಳಸ್ತೀನಿ, ಮತ್ತೊಂದು ಬಳಸ್ತೀನಿ, ಅದರಿಂದ ನನಗೆ ಒಂದು 100 ಸಸಿಗಳು ನೆಡುವಂಥ ಯೋಗ ಇದೆ. ಆದರೆ ನಾನು ಅದನ್ನು ಏನು ಮಾಡ್ತಾಯಿದ್ದೀನಿ, ಎಲ್ಲೋ ಹೋಗಿ ಒಣಗಿರೋ ಜಾಗದಲ್ಲಿ ಬಿಸಾಕ್ತಾ ಇದ್ದೀನಿ, ಕಸದಲ್ಲಿ ಹಾಕ್ತಾ ಇದ್ದೀನಿ, ಹಾಗಾಗಿ ಅದು ನಾಶ ಆಗ್ತಾಯಿದೆ. ಅದನ್ನೇ ನಾವು ರಿಪೀಟ್ ಮಾಡಿದ್ರೆ ಅದರಿಂದ ಪ್ರಾಣಿ ಪಕ್ಷಿಗಳು ನಮ್ಮ ಭಾಳ ಸುಂದರವಾದ ಏನೊಂದು ಪರಿಸರನ ನಮ್ಮ ಸರೌಂಡಿಂಗಲ್ಲಿ ನಾವೇ ಕ್ರಿಯೇಟ್ ಮಾಡ್ಬೋದು. ಒಬ್ಬ ಮನುಷ್ಯನ ಕೈನಲ್ಲಿ ಆಗುತ್ತೆ ಅಂದಾಗ ನಾವು ಎಷ್ಟು ಕೋಟಿ ಜೀವ ಮನುಷ್ಯರಿದ್ದೀವಿ, ಎಲ್ಲರೂ ಪ್ರಯತ್ನ ಮಾಡಿದರೆ ಇಡೀ ಪ್ರಪಂಚನ ಹಸಿರು AC ಮಾಡ್ಬೋದು.
ಓಕೆ ಸರ್, ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ.
Thank you sir, Thank you. ಬಂಧುಗಳಿಗೆ, ಎಲ್ಲ ಸಾರ್ವಜನಿಕರಿಗೂ, ಎಲ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ಪಾಲನೆ ಮಾಡೋಕ್ಕೆ ನೀವು ಸ್ವಲ್ಪ ಪಬ್ಲಿಸಿಟಿ ಮಾಡಿ, ಎಲ್ರಿಗೂ ಆ ಥರ ಒಂದು ಗಿಡ ಬೆಳೆಸುವಂಥ ಒಂದು ಪ್ರಚೋದನೆ ಮಾಡಿ. ಇದು ಯಾವತ್ತಿಗೂ ಎಲ್ಲರಿಗೂ ಆಸ್ತಿ ಮಾಡ್ತೀವಿ, ನಾವು ಇನ್ನೊಂದು ಮಾಡ್ತೀವಿ ಅನ್ನೋದಲ್ಲ, ಇದೇ ಆಸ್ತಿ.
ಓಕೆ, ಮುಂದಿನ ಪೀಳಿಗೆಗೋಸ್ಕರ.
ಮುಂದಿನ ಪೀಳಿಗೆಗೋಸ್ಕರ. ಆಮೇಲೆ ನಾವು ಇವಾಗ ಬದುಕಿರೋದನ್ನು ಗಿಡಗಳಿಂದ. ಇನ್ನು ಮುಂದಿನ ಪೀಳಿಗೆಗೆ ಹಿಂಗೆ ಕಟ್ ಮಾಡ್ತಾ ಹೋದರೆ, ಈಗ ನಮ್ಮ ಹಸಿರು ಬೆಂಗಳೂರು ಎಷ್ಟು ಚೆನ್ನಾಗಿತ್ತು. ನಾನು ಹುಟ್ಟಿದಾಗ 10 ಲಕ್ಷ ಜನ ಇತ್ತು. ಈಗ ಒಂದು ಗಲ್ಲಿಲಿ ಇದ್ದಾರೆ 10 ಲಕ್ಷ.
ಇವಾಗ ಬೆಂಗಳೂರು ಒಂದು ಸಿಟಿಯಲ್ಲೇ 1.5 ಕೋಟಿ ಜನಸಂಖ್ಯೆ ಇದೆ.
1.5 ಕೋಟಿ ಜನಸಂಖ್ಯೆ, ಅದು ಲೀಗಲ್ ಆಗಿ. ಇಲ್ಲಿಗಲ್ ಆಗಿ ಮೈಗ್ರೇಷನ್ ಮಾಡೋರು, ಬರೋರು, ಹೋಗೋರು ಲೆಕ್ಕವೇ ಇಲ್ಲ.
ತುಂಬಾ ಜನ ಇದ್ದಾರೆ. ಲೆಕ್ಕನೇ ಇಲ್ಲ.
ಲೆಕ್ಕವೇ ಇಲ್ಲ. ನಾವೇನೋ ಇಲ್ಲಿ ವಂಶ ಪರಂಪರೆ ಹುಟ್ಟಿ ಬೆಳ್ತಾ ಇರ್ತೀವೋ, ಒಂದು 5-6 ಲಕ್ಷ ಜನ ಇದ್ದಾರೆ. ಓಕೆ, ಒಳ್ಳೇದಾಗಲಿ ಸರ್.
ಓಕೆ.
ಒಳ್ಳೇದಾಗಲಿ. ನಿಮ್ಗೆ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಲಿ.